ಕಿರುಚಾಡಿ ಕಣ್ಣೀರು ಹಾಕಿ ಮೌನಕ್ಕೆ ಜಾರಿದ ದರ್ಶನ್. ನಾನು ಯಾರಿಗೇನ್ ಅನ್ಯಾಯ ಮಾಡಿದ್ದೀನಿ, ನನಗ್ಯಾಕೆ ಈ ಶಿಕ್ಷೆ, ನಾನು ಹೀಗೇ ಸಾಯ್ಬೇಕಾ ಅಂತ ನಟ ದರ್ಶನ್ ಬೆಡ್ಶೀಟು ದಿಂಬು ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಕಿರುಚಾಡಿ ಕಣ್ಣೀರು ಹಾಕಿ ಮೌನಕ್ಕೆ ಜಾರಿದ ದರ್ಶನ್. ನಾನು ಯಾರಿಗೇನ್ ಅನ್ಯಾಯ ಮಾಡಿದ್ದೀನಿ, ನನಗ್ಯಾಕೆ ಈ ಶಿಕ್ಷೆ, ನಾನು ಹೀಗೇ ಸಾಯ್ಬೇಕಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ದರ್ಶನ್ ಹಾಗೂ ಪವಿತ್ರ ಗೌಡ ಈಗಾಗಲೇ ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಜಾಮೀನು ಪಡೆದು ಹೊರಗೆ ಬಂದಿದ್ದಂತಹ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಮಾಡಿದ್ದ ಬೆನ್ನಲ್ಲೇ 7 ಆರೋಪಿಗಳನ್ನ ಅರೆಸ್ಟ್ ಮಾಡುವಂತೆ ಸುಪ್ರೀಂ ಆದೇಶ ಕೂಡ ನೀಡಿತ್ತು. ಅದರಂತೆ ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿ 7 ಜನ ಆರೋಪಿಗಳು ಮತ್ತೆ ಜೈಲು ಸೇರಿದ್ದಾರೆ ಎರಡನೇ ಬಾರಿ. ಅದರ ನಂತರ ನಟ ದರ್ಶನ್ ಬೆಡ್ಶೀಟು ದಿಂಬು ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಅವರ ವಕೀಲ್ ಸುನೀಲ್ ಅವರು ಹೈಕೋರ್ಟ್ ಹೇಳಿದ ನಂತರ ಜೈಲಧಿಕಾರಿಗಳು ಮ್ಯಾನುವಲ್ ಪ್ರಕಾರ ಸೌಲಭ್ಯ ನೀಡ್ತಿಲ್ಲ, ನ್ಯಾಯಾಧೀಶರೇ ಬಂದು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಸಿದ್ರು. ಅದರಂತೆಯೇ ಆ ಮನವಿಯ ಒಂದು ಬೆನ್ನಲ್ಲೇ ನ್ಯಾಯಾಧೀಶರೇ ಖುದ್ದು ಹೋಗಿ ಆ ಒಂದು ಸೆಲ್ನಲ್ಲಿ ಎಲ್ಲಾ ಪರಿಶೀಲನೆ ನಡೆಸಿದ್ದಾರೆ. ಅದು ಕೋರ್ಟಿಂದ ಸೂಚನೆ ಬಂದಿತ್ತು, ಒಂದು ಡೆಡ್ ಲೈನ್ ಟೈಮ್ ಕೊಟ್ಟಿದ್ರು. ಈ ಟೈಮ್ ಒಳಗೆ ಅಂದ್ರೆ ಅಕ್ಟೋಬರ್ 19ನೇ ತಾರೀಕಿನ ಒಳಗೆ ಆ ವರದಿಯನ್ನ ಸಲ್ಲಿಸಬೇಕು, ಏನಾಗ್ತಾ ಇದೆ ಏನಿಲ್ಲ ಪ್ರತಿಯೊಂದು ಕೂಡ ಪರಿಶೀಲನೆ ನಡೆಸಿ ವರದಿಯನ್ನ ಸಲ್ಲಿಸಿ ಅಂತೇಳಿ ಸೂಚನೆ ಕೊಟ್ಟಿತ್ತು. ಇದೀಗ ಆ ವರದಿ ಬಂದಿದೆ. ವರದಿ ಬಂದ ನಂತರ ದರ್ಶನ್ಗೆ ಎಲ್ಲೋ ಒಂದ್ ರೀತಿ ಶಾಕ್ ಆಗಿದೆ. ಅಂದ್ರೆ ಇಷ್ಟು ದಿನ ಸ್ವಲ್ಪ ಪೇಷನ್ಸ್ ಆಗಿದ್ದಂತಹ ನಟ ದರ್ಶನ್ ಅವರು ನಿನ್ನೆ ದಿಢೀರಾಗಿ ಕಿರ್ಚಾಡಿದ್ದಾರೆ, ಎಲ್ಲರ ಮೇಲೆ ಕೂಗಾಡಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ. ನನ್ನ ಕೈಲಿ ಆದಷ್ಟು ನಾನು ಸಹಾಯ ಮಾಡಿದ್ದೀನಿ, ನನಗೆ ಯಾಕೆ ಅನ್ಯಾಯ ಆಗ್ತಾ ಇದೆ, ನಾನು ಯಾರಿಗೇನ್ ಕೆಟ್ಟದ್ ಮಾಡಿದ್ದೀನಿ ಅಂತ ಹೇಳಿ ಕಣ್ಣೀರ್ ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕ ಇದ್ದಂತಹ ಆ ಕೈದಿಗಳು ಕೂಡ ನೋಡಿ ಒಂದು ಕ್ಷಣ ಶಾಕ್ ಆದ್ರಂತೆ. ಅವರು ಆಡಿರುವಂತಹ ಕೋಪ, ತೋರಿಸಿದಂತಹ ಒಂದು ದರ್ಪ ಇರಬಹುದು, ಇದೆಲ್ಲವೂ ಕೂಡ ನೋಡಿ ಅಕ್ಕಪಕ್ಕ ಇದ್ದಿದ್ದಂತಹ ಕೈದಿಗಳು ಕೂಡ ಶಾಕ್ ಆಗಿ ಒಂದು ಕ್ಷಣ ಸುಮ್ಮನೆ ಕೂತಿದ್ರಂತೆ. ಆದ್ರೆ ಆ ಸಂದರ್ಭದಲ್ಲಿ ನಾಗರಾಜ್ ಮಾತ್ರ ಅವರಿಗೆ ಸ್ವಲ್ಪ ಸಮಾಧಾನ ಮಾಡಿದ್ದಾರೆ. ಅದರಂತೆ ಹೈಕೋರ್ಟ್ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿ ವರದಿಯನ್ನ ಅಕ್ಟೋಬರ್ 18ನೇ ತಾರೀಕಿನಂದು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಸದ್ಯ ಆ ವರದಿಯಲ್ಲಿ ಏನಿದೆ, ಏನಾಗುತ್ತೆ, ದರ್ಶನ್ ಅವರಿಗೆ ಈ ವರದಿಯಿಂದನೇ ಮುಂದಿನ ಭವಿಷ್ಯ ಡಿಪೆಂಡ್ ಆಗುತ್ತಾ, ಈ ವರದಿಯಿಂದನೇ ಎಲ್ಲವೂ ಗೊತ್ತಾಗುತ್ತಾ ಅಥವಾ ಮತ್ತಷ್ಟು ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇತ್ತು. ಸದ್ಯ ಈ ವರದಿಯ ವಾದ ಪ್ರತಿವಾದ ವಿಚಾರಣೆ ಅಕ್ಟೋಬರ್ 21ರಂದು ನಡೆಯುತ್ತೆ. ತಾನು ತೋಡಿಕೊಂಡಿರುವಂತಹ ಬಾವಿಗೆ ತಾನೇ ಬಿದ್ದನ ನಟ ದರ್ಶನ್ ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ದರ್ಶನ್ ಜೈಲಿನಲ್ಲಿ ಸೌಲಭ್ಯ ಸರಿ ಇಲ್ಲ ಅಂತೇಳಿ ಅರ್ಜಿ ಸಲ್ಲಿಸಿದ್ರೂ ಕೂಡ ಈಗ ವರದಿ ಪ್ರಕಾರ ದರ್ಶನ್ ಪರವಾಗಿ ಬಂದಿಲ್ಲ. ಈ ಒಂದು ವರದಿಯಲ್ಲಿ ದರ್ಶನ್ ಹೇಳಿರೋ ರೀತಿ ಏನೂ ಇಲ್ಲ. ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಸೌಲಭ್ಯ ನೀಡ್ತಾ ಇದ್ರೂ ಕೂಡ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಖುದ್ದು ನ್ಯಾಯಾಧೀಶರ ಭೇಟಿಗೂ ಅರ್ಜಿ ಹಾಕಿದ್ದಂತಹ ದರ್ಶನ್ ಪರ ವಕೀಲರು ಮನವಿಯನ್ನ ಪುರಸ್ಕರಿಸಿದ ಕೋರ್ಟ್ ಲಾಯರ್ಗಳಿಗೆ ಅಪ್ಲೈ ಮಾಡಿ ರಿಪೋರ್ಟ್ ಪಡೆಯುವಂತೆ ಹೇಳಿತ್ತು. ಈಗ ನ್ಯಾಯಾಧೀಶರ ಭೇಟಿ ಬಳಿಕ ವರದಿಯನ್ನ ನೀಡಿದ್ರೂ ಕೂಡ ವಿಚಾರ ಕೇಳಿ ಶಾಕ್ ಆಗಿದ್ದಾರೆ ದರ್ಶನ್. ಇದೇ ವಿಚಾರಕ್ಕೆ ಸಿಟ್ಟಾಗಿದ್ದಾರೆ. ರಿಪೋರ್ಟ್ ನನ್ನ ವಿರುದ್ಧ ಇದೆ ಅಂತ ಹೇಳಿ ಗೊತ್ತಾಗಿದ್ದ ತಕ್ಷಣ ಡೆವಿಲ್ ಬ್ಯಾರೆಕ್ನಲ್ಲಿ ಸಿಕ್ಕಾಪಟ್ಟೆ ಗರಂ ಆಗಿದ್ರಂತೆ. ನಿನ್ನೆ ಈ ವರದಿಯಲ್ಲಿ ಏನಿದೆ ಏನಿಲ್ಲ, ನನ್ನ ವಿರುದ್ಧವಾಗಿಯೇ ಇದೆಲ್ಲ ಎಲ್ಲಾ ವರದಿ ಅಂತ ಹೇಳಿ ದರ್ಶನ್ಗೆ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ದಿಢೀರಾಗಿ ಅವರು ಇಷ್ಟು ದಿನ ಪೇಷನ್ಸ್ ಆಗಿ ಇದ್ದಂತಹ ದರ್ಶನ್ ದಿಢೀರಾಗಿ ಗರಂ ಆಗಿದ್ದಾರೆ. ನಿನ್ನೆ ಸಹ ಕೈದಿಗಳ ಜೊತೆಗೆ ಕೂಗಾಡಿದ್ದಾರೆ ದರ್ಶನ್ ಅವರು. ವರದಿ ಬಗ್ಗೆ ತಿಳಿದು ಫುಲ್ ಗರಂ ಆಗಿದ್ದಾರಂತೆ. ನಾನು ಯಾರಿಗೇನ್ ಅನ್ಯಾಯ ಮಾಡಿದ್ದೀನಿ, ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನನಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ, ನಾನು ಹೀಗೆ ಸಾಯ್ಬೇಕಾ ಅಂತೇಳಿ ಕೂಗಾಡಿ ದರ್ಶನ್ ಸಿಟ್ಟಾಗಿದ್ದಾರಂತೆ. ದರ್ಶನ್ ಕೋಪಗೊಂಡ ರೀತಿ ನೋಡಿ ಅಲ್ಲಿರುವಂತಹ ಸಹಚರು ಫುಲ್ ಶಾಕ್ ಆಗಿದ್ರಂತೆ. ಅದರಲ್ಲೂ ಮ್ಯಾನೇಜರ್ ನಾಗರಾಜ್ ಮಾತ್ರ ದರ್ಶನ್ ಅವರ ಸಮಾಧಾನಕ್ಕೆ ಮುಂದಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಅದು ಬಿಟ್ರೆ ಉಳಿದವರೆಲ್ಲರೂ ಕೂಡ ದರ್ಶನ್ ಕಡೆ ಒಂದು ಕಡೆ ಒಂದು ಬಾರಿ ತಿರುಗಿಯೂ ಕೂಡ ನೋಡಿಲ್ಲ, ಸೈಲೆಂಟ್ ಆಗಿ ಕೂತಿದ್ರು ಅಂತ ಗೊತ್ತಾಗ್ತಾ ಇದೆ. ಇನ್ನು ಕೆಲ ಕಾಲ ಕಿರಿಚಾಡಿದಂತಹ ದರ್ಶನ್ ನಂತರ ಮತ್ತೆ ಸೈಲೆಂಟ್ ಆಗಿ ಕೂತ್ಬಿಟ್ರು. ಸದ್ಯ ರಿಪೋರ್ಟ್ ಬಂದ ಬಳಿಕ ಯಾರ ಜೊತೆನೂ ಮಾತನಾಡದೆ ಒಂಟಿಯಾಗಿ ಕೂತಿದ್ದಾರೆ ಅನ್ನೋ ಮಾಹಿತಿ ಇದೆ. ಮಾನವ ಹಕ್ಕು ಆಯೋಗದ ಮೊರೆ ಹೋಗ್ತಾರಾ ಅಂದ್ರೆ ನೋಡಿ, ಒಂದು ಕಡೆ ಇಷ್ಟೆಲ್ಲ ಆಯ್ತು, ಸಡನ್ ಆಗಿ ದರ್ಶನ್ ಅವರಿಗೆ ಗೊತ್ತಾಯ್ತು ವರದಿಯಲ್ಲಿ ಏನಿದೆ ಅಂದ್ರೆ 29ನೇ ತಾರೀಕು ವಿಚಾರಣೆ ನಡೆಯುತ್ತೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಈ ವರದಿಯಲ್ಲಿರುವಂತಹ ಅಂಶಗಳು ಪ್ಲಸ್ ಪಾಯಿಂಟ್ ಆಗುತ್ತಾ ಅಥವಾ ಮೈನಸ್ ಪಾಯಿಂಟ್ ಆಗುತ್ತಾ ಅನ್ನುವಂಥ ಚರ್ಚೆ ಇತ್ತು. ಬಹುಶಃ ದರ್ಶನ್ ಅವರಿಗೆ ಇದು ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿದ್ರು ಅವರು ಇಷ್ಟು ದಿನ. ಹಾಗಾಗಿಯೇ ಖುದ್ದು ಅಧಿಕಾರಿಗಳೇ ಬಂದು ಪರಿಶೀಲನೆ ನಡೆಸಿ ನಡೆಸಿ ಅಂತ ಹೇಳಿ ಒತ್ತಡ ಆಗ್ತಾ ಇದ್ರು. ಆದ್ರೆ ಇಲ್ಲಿ ಎಲ್ಲವೂ ಉಲ್ಟಾ ಆಗೋಗಿದೆ. ಇಲ್ಲಿ ದರ್ಶನ್ ಕಳ್ಳಾಟ ಆಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಒಂದಷ್ಟು ಸೌಲಭ್ಯಗಳನ್ನ ಕನಿಷ್ಠ ಸೌಕರ್ಯಗಳು ಕೊಡ್ಲಿಲ್ಲ ಅಂತ ಹೇಳಿ ಏನು ಆರೋಪವನ್ನ ಮಾಡ್ತಾ ಇದ್ರು. ಈ ಆರೋಪಗಳ ತದ್ವಿರುದ್ಧವಾಗಿ ಇದೆ ಈ ಒಂದು ವರದಿ. ಹಾಗಾಗಿ ಇದೀಗ ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು, ಈ ವರದಿ ನೋಡಿದ್ರೆ ವಿರುದ್ಧವಾಗಿ ಬಂದಿದೆ, ಮುಂದಿನ ದಿನಗಳಲ್ಲಿ ಮಾನವ ಹಕ್ಕು ಆಯೋಗದ ಮೊರೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ದರ್ಶನ್ ಅವರು ಚಿಂತನೆ ನಡೆಸಿದ್ದಾರಂತೆ. ಇಷ್ಟೆಲ್ಲಾ ಘಟನೆ ಆದ ನಂತರ ನಟ ದರ್ಶನ್ ಇಂದು ವಕೀಲರ ಜೊತೆ ಮಾತಾಡಬೇಕು ಅಂತ ಹೇಳಿದ್ದಾರಂತೆ. ಈಗ ಆಗಿರೋದಾಗಿದೆ, ಮುಂದೇನ್ ಮಾಡ್ಬೇಕು ಅಂತ ಹೇಳಿ ಚರ್ಚೆಯನ್ನ ಮಾಡ್ತಾರಂತೆ. ಮಾನವ ಹಕ್ಕುಗಳ ಆಯೋಗ ಮೊರೆ ಹೋಗಲು ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ನಾಳೆಯ ನಂತರ ಅರ್ಜಿ ಸಲ್ಲಿಸುವ ಸಾಧ್ಯತೆ ಕೂಡ ಇದೆ. ಅಂದ್ರೆ ಮಾನವ ಹಕ್ಕುಗಳ ಆಯೋಗಕ್ಕೆ ಅರ್ಜಿ ಸಲ್ಲಿಸಿದ್ರೆ ಅಲ್ಲಿ ಹ್ಯೂಮನ್ ರೈಟ್ಸ್ ಅವರು ಬರ್ತಾರೆ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಒಬ್ಬ ಮನುಷ್ಯನಿಗೆ ಏನಾದರೂ ತೊಂದರೆ ಆಗ್ತಾ ಇದೆ, ಮೆಂಟಲಿ ಟಾರ್ಚರ್ ಆಗ್ತಾ ಇದೆ ಅಥವಾ ಫಿಸಿಕಲಿ ಟಾರ್ಚರ್ ಆಗ್ತಾ ಇದೆ ಅಥವಾ ಬೇರೆ ರೀತಿಯಾದಂತಹ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ ಅನ್ನೋದಾದ್ರೆ ಇಲ್ಲಿ ಹ್ಯೂಮನ್ ರೈಟ್ಸ್ ಅವರು ಅಂದ್ರೆ ಮಾನವ ಹಕ್ಕುಗಳ ಆಯೋಗ ಈ ಒಂದು ತಂಡ ಏನಿದೆ, ಈ ಒಂದು ಟೀಮ್ ಏನಿದೆ ಬಂದು ಒಂದು ಕಡೆ ಪರಿಶೀಲನೆ ನಡೆಸ್ತಾರೆ, ಏನಾಗ್ತಾ ಇದೆ ಏನಿಲ್ಲ. ಕಾರಣ ಏನು ಅಂತಂದ್ರೆ ಅಲ್ಲಿ ಮನುಷ್ಯತ್ವ ಅನ್ನೋದು ತೋರಿಸ್ಬೇಕು, ಮನುಷ್ಯತ್ವ ಅನ್ನೋದು ಇಂಪಾರ್ಟೆಂಟ್ ಅನ್ನುವಂಥದ್ದು ಇಲ್ಲಿ ಮಾನವ ಹಕ್ಕುಗಳ ಆಯೋಗದ ಒಂದು ವಾದ ಆಗಿರುತ್ತೆ. ಹಾಗಾಗಿ ಅವರ ಮೊರೆ ಹೋದ್ರೆ, ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋದ್ರೆ ಬಹುಶಃ ಸುಲಭ ಆಗಬಹುದೇನೋ ಅನ್ನುವಂಥ ಒಂದು ನಿರ್ಧಾರದಿಂದ, ಆ ಒಂದು ಉದ್ದೇಶದಿಂದ ಇದೀಗ ನಟ ದರ್ಶನ್ ಅವರು ಅವರ ವಕೀಲರ ಜೊತೆ ಚರ್ಚೆ ನಡೆಸಿ ಬಹುತೇಕ ಇವತ್ತು ದೀಪಾವಳಿ ಹಬ್ಬ ಈಗಾಗಲೇ ನಾಳೆ ನಂತರ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಕೂಡ ಇದೆ. ಕಾರಣ ಏನು ಅಂತಂದ್ರೆ ನೋಡಿ, ಮತ್ತೊಂದು ವಿಚಾರ ಈ ಒಂದು ವರದಿಯಲ್ಲಿ ಗೊತ್ತಾಗಿರೋದು ಏನು, ಕಾಲಿಗೆ ಫಂಗಸ್ ಇದೆ ಅಂತ ಹೇಳಿ ನಟ ದರ್ಶನ್ ಅವರು ಕಳ್ಳಾಟ ಆಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಟ ದರ್ಶನ್ ಸವಲತ್ತಿನ ಬಗ್ಗೆ ಕಾನೂನು ಸೇವೆಗಳ ಸದಸ್ಯ ಕಾರ್ಯದರ್ಶಿ ನೀಡಿರುವ ವರದಿಯ ಮಾಹಿತಿ ಲಭ್ಯವಾಗಿದೆ. ಈ ಮಾಹಿತಿಯ ಪ್ರಕಾರ ನಟ ದರ್ಶನ್ ಕಳ್ಳಾಟ ಬಯಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ಬಿಸಿಲಿಗೆ ಬಿಡ್ತಾ ಇಲ್ಲ, ಸೆಲ್ನಲ್ಲಿ ಬೆಳಕು ಬರದೆ ಕಾಲಿಗೆ ಫಂಗಸ್ ಬಂದಿದೆ ಅಂತ ಹೇಳಿ ದರ್ಶನ್ ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ದರ್ಶನ್ಗೆ ಯಾವುದೇ ರೀತಿಯಾದಂಥ ಫಂಗಸ್ ಆಗ್ಲಿಲ್ಲ, ಇದು ಕೇವಲ ಒಂದು ನಾರ್ಮಲ್ ಸ್ಕಿನ್ ಪ್ರಾಬ್ಲಮ್ ಅಷ್ಟೇ ಅಂತ ಹೇಳಿ ತಜ್ಞರು ವರದಿಯಲ್ಲಿ ತಿಳಿಸಿದ್ದಾರೆ. ಈ ವರದಿ ಕೂಡ ಹಾಗಾದ್ರೆ ಅಂದ್ರೆ ಈ ಒಂದು ಆರೋಪ ಏನ್ ಮಾಡಿದ್ರು ಇದು ಸುಳ್ಳು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಬೆನ್ನು ನೋವಿಲ್ಲ, ಕೈಗೆ ಗಾಯವೂ ಇಲ್ಲ, ಬೆನ್ನು ನೋವಾಗ್ತಾ ಇದೆ, ತೊಡೆಯಕ್ಕಾಗ್ತಾ ಇಲ್ಲ, ಕೈಗೆಲ್ಲ ಗಾಯ ಆಗಿದೆ, ಏನು ಮಾಡಕ್ಕಾಗ್ತಿಲ್ಲ ಅಂತ ಹೇಳಿ ಆರೋಪ ಏನ್ ಮಾಡ್ತಾ ಇದ್ರು, ಇದೀಗ ಈ ವರದಿಯಲ್ಲಿ ಗೊತ್ತಾಗ್ತಾ ಇರುವಂತದ್ದು ಇದು ಕೂಡ ಸುಳ್ಳು. ಅಂದ್ರೆ ಇಷ್ಟೆಲ್ಲ ಆರೋಪಗಳು ನಟ ದರ್ಶನ್ ಹೇಳಿರುವಂತದ್ದು ಎಲ್ಲವೂ ಕೂಡ ಸುಳ್ಳ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿಯೇ ಸಿಟ್ಟಾಗ್ಬಿಟ್ಟು ನಿನ್ನೆ ಅಷ್ಟೆಲ್ಲ ಕೂಗಾಡಿದ್ದಾರೆ, ಅಷ್ಟೆಲ್ಲ ಸಿಟ್ಟಾಗಿದ್ದಾರೆ, ಗರಂ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನನಗೆ ಬೆನ್ನು ನೋವು, ನಡೆಯೋಕ್ಕೂ ಆಗ್ತಿಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಿಲ್ಲ ಅಂತ ಹೇಳಿ ನಟ ದರ್ಶನ್ ಅವರು ಕೈ ಸಪೋರ್ಟ್ನಲ್ಲೇ ನಾನು ನಡೀತಾ ಇದ್ದೀನಿ ಅಂತ ಹೇಳಿ ನೋವಿನ ಅಸಲಿ ಆಟ ಇದೀಗ ಬಯಲಾಗ್ತಾ ಇದೆ. ಆದ್ರೆ ಈ ಹಿಂದೆ ಆರೋಪ ಮಾಡಿದ್ರು, ನನಗೆ ನಡೆಯಕ್ಕಾಗ್ತಾ ಇಲ್ಲ ಅಥವಾ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ನನ್ನ ಕೈ ಸಪೋರ್ಟಿಂದ ನಡೀತಾ ಇದ್ದೀನಿ, ಬೆನ್ನು ನೋವಿದೆ ಅಂತ ಹೇಳಿ ಆರೋಪವನ್ನ ಮಾಡಿದ್ರು. ಬೆನ್ನು ನೋವಿನ ಬಗ್ಗೆಯೂ ಕೂಡ ವರದಿಯಲ್ಲಿ ಯಾವುದೇ ಉಲ್ಲೇಖ ಮಾಡಿಲ್ಲ. ಅಂದ್ರೆ ದರ್ಶನ್ಗೆ ಫಿಸಿಯೋಥೆರಪಿ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಮಾಹಿತಿ ಇದೆ ಅಷ್ಟೇ. ದರ್ಶನ್ ಪೆಟ್ಟಾಗಿದೆ ಅಂದ್ರೆ ಕೈಗೆ ಪೆಟ್ಟಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕೈಗೆ ಯಾವುದೇ ರೀತಿಯಾದಂತಹ ಪೆಟ್ಟು ಆಗಿಲ್ಲ, ಏನಿಲ್ಲ, ನಾರ್ಮಲ್ ಆಗಿಯೇ ಇದ್ದಾರೆ ಅಂತ ಹೇಳಿ ಇದೀಗ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಏನಾಗಬಹುದು, ಸುಮಾರು 10 ಪ್ರಶ್ನೆಗಳನ್ನ ಸಿದ್ಧಪಡಿಸಿ ಉತ್ತರವನ್ನ ರೆಡಿ ಮಾಡಿಕೊಂಡಿದ್ದಾರೆ. ಅಂದ್ರೆ ಕಾನೂನು ಪ್ರಾಧಿಕಾರ ಅಧಿಕಾರಿಗಳು ಸುಮಾರು 10 ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಒಟ್ಟು 10 ಪ್ರಶ್ನೆಗಳನ್ನ ನ್ಯಾಯಮೂರ್ತಿ ವರದರಾಜು ಕೇಳಿದ್ರು. ಸುಮಾರು 10 ಪ್ರಶ್ನೆಗಳನ್ನ ಸಿದ್ಧಪಡಿಸಿ ದರ್ಶನ್ ಅವರಿಂದ ಮಾಹಿತಿ ಸಂಗ್ರಹಿಸಲಾಗಿದೆ. ನಟ ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಕಲ್ಪಿಸುವ ವಿಚಾರವಾಗಿ 57ನೇ ಸಿಸಿಎಚ್ ಕೋರ್ಟ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರದ ವರದಿ ನೀಡಿದೆ. ನಟ ದರ್ಶನ್ ವಕೀಲರು ಎತ್ತಿದ್ದ ಎಲ್ಲಾ ತಕರಾರುಗಳ ಪರಿಶೀಲನೆ ನಡೆಸಲಾಗಿದೆ. ನೋಡಿ, ಇನ್ನೇನು ಮುಂದಿನ ದಿನಗಳಲ್ಲಿ ಈ ಒಂದು ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಇಷ್ಟೆಲ್ಲ ಪರಿಶೀಲನೆ ನಡೆಸಿದ್ದಾರೆ. ಮೊದಲನೇದಾಗಿ ಖುದ್ದು ಅಧಿಕಾರಿಗಳೇ ಹೋಗಿ ಪರಿಶೀಲನೆ ನಡೆಸಿದ್ದಾರೆ, ಏನಾಗ್ತಾ ಇದೆ ಏನಿಲ್ಲ ಅಂತ ಹೇಳಿ. ಅದರಲ್ಲಿ ಗೊತ್ತಾಗಿದ್ದು ಏನು ಅಂತಂದ್ರೆ ನಟ ದರ್ಶನ್ ಅವರು ಆಲ್ಮೋಸ್ಟ್ 90% ಸುಳ್ಳು ಹೇಳಿದ್ದಾರೆ. ಅಂದ್ರೆ ನನಗೆ ಆ ನೋವಿದೆ, ಈ ನೋವಿದೆ, ಆ ಒಂದು ಸೌಲಭ್ಯ ಸಿಕ್ಕಿಲ್ಲ, ಈ ಸೌಲಭ್ಯ ಸಿಕ್ಕಿಲ್ಲ ಅಂತ ಏನು ಹೇಳ್ತಾ ಇದ್ರು, ಅಲ್ಲಿ ಮ್ಯಾನ್ಯುಯಲ್ ಪ್ರಕಾರ ಏನಿದೆಯೋ ಅದೇ ಆಗ್ತಾ ಇದೆ. ಅದು ಹೊರತಾಗಿ ಬೇರೆ ಏನೋ ಅನ್ಯಾಯ ಆಗಿಲ್ಲ ಅಥವಾ ಬೇರೆ ರೀತಿ ಏನು ದರ್ಶನ್ ಅವ್ರಿಗೆ ಟಾರ್ಗೆಟ್ ಮಾಡಿಲ್ಲ ಅನ್ನುವಂಥದ್ದು ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಈ ಒಂದು ವಿಚಾರಣೆ ಏನಿದೆ ಈಗಾಗಲೇ ಮುಂದೂಡಿಸಲಾಗಿದೆ. ಇದರ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೆಯುತ್ತೆ, ವರದಿಯ ವಿಚಾರಣೆ ನಡೆಯುತ್ತೆ. ಅಂದ್ರೆ ಒಂದಷ್ಟು ವಾದ ಪ್ರತಿವಾದ ಪ್ರಶ್ನೆಗಳು ನಡೆಯುತ್ತೆ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಇವಾಗ ಸಿಗ್ತಾ ಇರುವಂತಹ ಕನಿಷ್ಠ ಸೌಲಭ್ಯವು ನಟ ದರ್ಶನ್ ಅವ್ರಿಗೆ ಸಿಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಸುಳ್ಳು ಹೇಳಿದ್ದಾರೆ, ಅವರ ಕಳ್ಳಾಟ ಬಯಲಾಗಿದೆ ಅನ್ನುವಂಥದ್ದು ಈ ವರದಿಯಲ್ಲಿ ಗೊತ್ತಾಗ್ತಾ ಇದೆ. ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಷ್ಟೆಲ್ಲ ಒಂದು ಸೌಲಭ್ಯಗಳನ್ನ ಕೊಡ್ತಾ ಇದ್ದೀವಿ, ಆದ್ರೂ ಕೂಡ ಕೆಲವೊಂದು ಸುಳ್ಳು ಹೇಳಿದ್ದಾರೆ, ಫಂಗಸ್ ಆಗಿದೆ ಅನ್ನುವಂಥ ಒಂದು ದೊಡ್ಡ ಆರೋಪ ಮಾಡ್ತಾ ಇದ್ರು. ನನಗೆ ವಿಷನೇ ಕೊಟ್ಬಿಡಿ ಅಂತ ಕೇಳಿದ್ರು. ಆಕ್ಚುಲಿ ವರದಿಯಲ್ಲಿ ಈಗ ಉಲ್ಲೇಖ ಆಗಿರೋದು ಅವ್ರಿಗೆ ಫಂಗಸ್ಸೇ ಆಗಿಲ್ಲ, ಅಂತಹ ಒಂದು ಅವ್ರಿಗೆ ರೋಗನೇ ಇರಲಿಲ್ಲ, ಯಾವುದೋ ನಾರ್ಮಲ್ ಸ್ಕಿನ್ ಪ್ರಾಬ್ಲಮ್ ಇತ್ತು ಅಷ್ಟೇ ಅಂತ ಹೇಳಿ ತಜ್ಞರು ಕೂಡ ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಏನಾಗಬಹುದು, ವಿಚಾರಣೆಯ ಸಂದರ್ಭದಲ್ಲಿ ಅಂದ್ರೆ ಈ ವರದಿಯನ್ನ ಇಟ್ಟುಕೊಂಡು ವಿಚಾರಣೆ ನಡೆಸ್ತಾರೆ. ವಿಚಾರಣೆಯ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಠಿಣ ಕ್ರಮಗಳನ್ನ ನಟ ದರ್ಶನ್ ಅವರಿಗೋಸ್ಕರ ತರ್ತಾರಾ, ಅಥವಾ ಏನಾದ್ರೂ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಏನಾದರೂ ಶಿಫ್ಟ್ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ಇಷ್ಟೆಲ್ಲವೂ ಕೂಡ ನಾನು ಹೇಳಿದ್ದು, ಇಷ್ಟೆಲ್ಲವೂ ಕೂಡ ನಾನು ಮಾಡಿದೆಲ್ಲವೂ ಕೂಡ ಈ ವರದಿಯಲ್ಲಿ ಸುಳ್ಳಾಗ್ಬಿಡ್ತಲ್ಲ, ನನ್ನ ವಿರುದ್ಧವಾಗಿಯೇ ವರದಿ ಬಂದ್ಬಿಡ್ತಲ್ಲ ಅಂತ ಹೇಳಿ ನಟ ದರ್ಶನ್ ದಿಢೀರಾಗಿ ನಿನ್ನೆ ಇಷ್ಟು ದಿನ ಸೈಲೆಂಟ್ ಆಗಿ ಕೂತಿದ್ದು, ಇಷ್ಟು ದಿನ ಆರಾಮಾಗಿ ಅಂದ್ರೆ ಸ್ವಲ್ಪ ಪೇಷನ್ಸ್ ಆಗಿ ಇದ್ದಿದ್ದಂತಹ ನಟ ದರ್ಶನ್ ಅವರು ದಿಢೀರಾಗಿ ನಿನ್ನೆ ಕಿರಿಚಾಡಿದ್ದಾರೆ, ಕೂಗಾಡಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ತದನಂತರ ಸುಮ್ಮನೆ ಕೂತಿದ್ದಾರೆ. ನಾನು ಎಷ್ಟೆಲ್ಲ ಸಹಾಯ ಮಾಡಿದ್ದೀನಿ ಅಂದ್ರೆ ನೋಡಿ, ಈಗಾಗಲೇ ಅವರ ಅಭಿಮಾನಿಗಳು ಹೇಳಿರುವಂತಹ ಒಂದು ವಿಚಾರ ಏನು, ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಚಾರ, ಎಲ್ಲದರಲ್ಲೂ ಒಬ್ಬ ಮನುಷ್ಯನಲ್ಲಿ ಕೆಟ್ಟದಿದೆ ಅಂತಂದ್ರೆ ಒಳ್ಳೇದು ಇರುತ್ತೆ. ಹಾಗೆಯೇ ನಟ ದರ್ಶನ್ ಅವರು ಕೆಟ್ಟದ್ ಮಾಡಿದಾರೋ ಒಳ್ಳೇದ್ ಮಾಡಿದಾರೋ ಗೊತ್ತಿಲ್ಲ, ಆದ್ರೆ ಅವರ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು ನಟ ದರ್ಶನ್ ಅವರು ಅದೆಷ್ಟೋ ಬಡವರಿಗೆ ಅದೆಷ್ಟೋ ಜನರಿಗೆ ಸಹಾಯ ಮಾಡಿದ್ದಾರೆ, ಆದ್ರೂ ಕೂಡ ಯಾರಿಗೂ ಗೊತ್ತಿಲ್ಲದೆ ಸಹಾಯ ಮಾಡಿದ್ದಾರೆ, ಯಾರಿಗೂ ಹೇಳ್ಕೊತಾನೂ ಇರ್ಲಿಲ್ಲ ಅಂತ ಒಂದು ಸಹಾಯ ಮಾಡುವಂತ ಒಂದು ವ್ಯಕ್ತಿತ್ವ ಅವ್ರದ್ದು. ಒಂದು ಟೈಮಲ್ಲಿ ದರ್ಶನ್ ಅವ್ರನ್ನ ನೋಡಿದ್ರೆ ಹೌದಪ್ಪ ಇಂತಹ ವ್ಯಕ್ತಿತ್ವ ಇರಬೇಕು, ಬೇರೆಯವ್ರಿಗೆ ಇನ್ಸ್ಪೈರ್ ಆಗುವಂತಹ ಒಂದು ವ್ಯಕ್ತಿತ್ವ ದರ್ಶನ್ ಅವ್ರದ್ದು ಈ ಹಿಂದೆ ಇದ್ದಿತ್ತು ಅಂತ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ದರ್ಶನ್ ಅವರು ಕೂಡ ನಿನ್ನೆ ಸಿಟ್ಟಾಗಿರುವಂತಹ ಸಂದರ್ಭದಲ್ಲಿ ಅದೇ ಹೇಳಿದ್ದಾರೆ, ನೋಡಿ ನಾನು ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ಆದರೂ ಕೂಡ ನನಗೆ ಈ ತರ ಶಿಕ್ಷೆ ಯಾಕೆ ಕೊಡ್ತಾ ಇದ್ದೀರಾ, ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಅಂತಹ ತಪ್ಪು ನಾನೇನು ಮಾಡಿದ್ದೀನಿ, ಅದೆಷ್ಟೋ ಆರೋಪಿಗಳು, ಅದೆಷ್ಟೋ ಅಪರಾಧಿಗಳು ಈಗಲೂ ಕೂಡ ರೇಪ್ ಮಾಡಿರೋರು, ಕಳ್ತನ ಮಾಡಿರೋರು, ಮರ್ಡರ್ ಮಾಡಿರೋರು, ಕೊಲೆ ಮಾಡಿರೋರು ಬೇಲ್ ತಗೊಂಡು ಆರಾಮಾಗಿ ಹೊರಗಡೆ ಓಡಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ದರ್ಶನ್ ಅವ್ರನ್ನ ಮಾತ್ರ ಯಾಕೆ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ? ಕಾರಣ ಏನು ಅಂತಂದ್ರೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಅನ್ನುವಂಥದ್ದು ಅವರ ಅಭಿಮಾನಿಗಳ ಆರೋಪ. ಮತ್ತೊಂದು ಕಡೆ ಅವರು ಜೈಲಲ್ಲಿದ್ದಾರೆ ಅಂತ ಹೇಳಿ ಮತ್ತು ಒಂದಷ್ಟು ಜನ ಅವ್ರಿಗೆ ಟೀಕೆ ಮಾಡೋದು, ಅದು ಮಾಡೋದು, ಅಥವಾ ಅವರ ಬಗ್ಗೆ ಹೀಯಾಳಿಸೋದು, ಇದೆಲ್ಲವೂ ಕೂಡ ಒಂದು ಕಡೆ ನಡೆದ್ರೆ, ಮತ್ತೊಂದು ಕಡೆ ಅವರ ಅಭಿಮಾನಿಗಳು ಇದಕ್ಕೂ ಕೂಡ ಒಂದು ತದ್ವಿರುದ್ಧವಾಗಿ ಉತ್ತರವನ್ನ ಕೊಡ್ತಿದ್ದಾರೆ. ಏನು ಅಂತಂದ್ರೆ ಇದೇ ತರ ಮುಂದುವರೆದ್ರೆ ಅಂದ್ರೆ ದರ್ಶನ್ ಅವರ ಬಗ್ಗೆ ಇದೇ ರೀತಿಯಾದಂತಹ ಒಂದು ಹೇಳಿಕೆಗಳು, ಈ ಒಂದು ಕಾಂಟ್ರವರ್ಸಿ ನಡೆದ್ರೆ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಬೇಕಾದ್ರೂ ಮಾಡ್ತೀವಿ ಅಂತಲೂ ಕೂಡ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಇದೆಲ್ಲದಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರನೇ ನೇರ ನೇರ ಕಾರಣ, ದರ್ಶನ್ಗೆ ಟಾರ್ಗೆಟ್ ಮಾಡಿಕೊಂಡು ಇದೆಲ್ಲ ಮಾಡ್ತಿದ್ದಾರೆ ಅನ್ನುವಂಥದ್ದು ಆರೋಪ ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಸೊ ಹಾಗಾಗಿ ಇದೀಗ ಸದ್ಯಕ್ಕೆ ಫೈನಲ್ ಆಗಿ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಏನಿದೆ, ಪ್ರೆಸೆಂಟ್ ಇರುವಂತಹ ಅಪ್ಡೇಟ್ ಏನು ಅಂತಂದ್ರೆ, ಈಗ ದರ್ಶನ್ ಅವರು ಇದ್ದಂತಹ ಸೆಲ್ಲಿಗೆ ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸಿದ್ರು. ತದನಂತರ ವರದಿಯನ್ನ ಸಲ್ಲಿಸಿದ್ದಾರೆ. ವರದಿ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಮುಂದಿನ ಭವಿಷ್ಯ ನಿಂತಿರೋದೇ ಈ ವರದಿ ಮೇಲೆ ದರ್ಶನ್ ಅವ್ರಿಗೆ. ಕಾರಣ ಏನು ಅಂತಂದ್ರೆ, ಈ ವರದಿಯನ್ನ ಆಲಿಸಿ ವರದಿಯನ್ನ ಗಮನದಲ್ಲಿ ಇಟ್ಕೊಂಡೇ ಒಂದಷ್ಟು ವಿಚಾರಣೆ ನಡೆಯುತ್ತೆ, ತದನಂತರ ಒಂದಷ್ಟು ತೀರ್ಮಾನಕ್ಕೆ ಕೋರ್ಟ್ ಬರುತ್ತೆ. ಹಾಗಾಗಿ ಇನ್ನೇನು ಈ ಒಂದು ವಿಚಾರಣೆ ಮುಂದೂಡಿಸಲಾಗಿದೆ. ಬಹುಶಃ 29ನೇ ತಾರೀಕು ಅಥವಾ 28ನೇ ತಾರೀಕು ಈ ಒಂದು ವಿಚಾರಣೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ದರ್ಶನ್ ಅವರ ಭವಿಷ್ಯ ನಿರ್ಧಾರ ಆಗತ್ತೆ.